ಭಕ್ತಿ ರಚನೆ ರಾಮದರ್ಶನ, ರಚನೆ ಪೆರ್ಮುಖ ಸುಬ್ರಹ್ಮಣ್ಯ ಭಟ್. ರಾಮ ನಿನ್ನ ಪುಣ್ಯ ಕರವ ಇಟ್ಟೆ ನನ್ನ ಶಿರದಲ್ಲಿ, ನಿನ್ನ ಪಾದ ಸ್ಪರ್ಶಗೈವ ಆಸೆ ನನ್ನ ಮನದಲ್ಲಿ. ರಾಮ ನಿನ್ನ ಪುಣ್ಯ ಕರವ ಇಟ್ಟೆ ನನ್ನ ಶಿರದಲ್ಲಿ, ನಿನ್ನ ಪಾದ ಸ್ಪರ್ಶಗೈವ ಆಸೆ ನನ್ನ ಮನದಲ್ಲಿ, ಆಸೆ ನನ್ನ ಮನದಲ್ಲಿ. ನಾಮಸ್ಮರಣೆ ಮಾತ್ರದಿಂದ ಪುಳಕಗೊಂಡಿತೀ ಮನ, ಪುಣ್ಯವಂತ ನಾನು ಎಂದು ಪಡೆದೆ ನಿನ್ನ ದರ್ಶನ. ನಾಮಸ್ಮರಣೆ ಮಾತ್ರದಿಂದ ಪುಳಕಗೊಂಡಿತೀ ಮನ, ಪುಣ್ಯವಂತ ನಾನು ಎಂದು ಪಡೆದೆ ನಿನ್ನ ದರ್ಶನ, ಪಡೆದೆ ನಿನ್ನ ದರ್ಶನ. ರಾಮನೊಲುಮೆ ಗಳಿಸಿದಾಗ ಆಯ್ತು ಬದುಕು ಪಾವನ, ನಿತ್ಯ ನನ್ನ ಹೃದಯದಲ್ಲಿ ಇರಿಸಿಕೊಂಡೆ ದೇವನ. ರಾಮನೊಲುಮೆ ಗಳಿಸಿದಾಗ ಆಯ್ತು ಬದುಕು ಪಾವನ, ನಿತ್ಯ ನನ್ನ ಹೃದಯದಲ್ಲಿ ಇರಿಸಿಕೊಂಡೆ ದೇವನ, ಇರಿಸಿಕೊಂಡೆ ದೇವನ. ರಾಮ ಬಂಟ ಎನಿಸಿಕೊಂಡೆ ನನ್ನ ಬಾಳು ಸಾರ್ಥಕ, ಸತತ ನಿನ್ನ ಸ್ಮರಣೆಗೈವೆ ಹರಸು ವಿಶ್ವನಾಯಕ. ರಾಮ ಬಂಟ ಎನಿಸಿಕೊಂಡೆ ನನ್ನ ಬಾಳು ಸಾರ್ಥಕ, ಸತತ ನಿನ್ನ ಸ್ಮರಣೆಗೈವೆ ಹರಸು ವಿಶ್ವನಾಯಕ, ಹರಸು ವಿಶ್ವನಾಯಕ, ಹರಸು ವಿಶ್ವನಾಯಕ. ನಾನು ರಮಾಕಾಂತಿ ವಳಕ್ಕುಂಜ, ಕುಂಬ್ಳೆ.